ಚಾಮರಾಜನಗರ ಜಿಲ್ಲೆ ಮರಿಯಾಲದ JSS ಐಟಿಐ ಕಾಲೇಜಿನಲ್ಲಿಂದು ಪ್ರಧಾನಮಂತ್ರಿ ಇಂಟರ್ನ್ ಶಿಪ್ ಮತ್ತು ಶಿಶಿಕ್ಷು ತರಬೇತಿ ಕಾರ್ಯಕ್ರಮಗಳ ಕುರಿತು ಜಾಗೃತಿ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆ, ಜಿಲ್ಲಾ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಸಹಯೋಗದಲ್ಲಿ ಆನ್ಲೈನ್ ಪೋರ್ಟಲ್ ಮೂಲಕ ತರಬೇತಿದಾರರು ಮತ್ತು ಉದ್ದಿಮೆದಾರರು ನೋಂದಣಿ ಮಾಡಿಕೊಳ್ಳುವ ಕುರಿತು ಪ್ರಾತ್ಯಕ್ಷಿಕೆ ನೀಡಲಾಯಿತು. ಈ ವೇಳೆ ಜಿಲ್ಲಾ ಶಿಶಿಕ್ಷು ನೋಡಲ್ ಅಧಿಕಾರಿ HP ಶ್ರೀಕಂಠಾರಾಧ್ಯ, ಕಾಲೇಜು ಪ್ರಾಂಶುಪಾಲ ರವಿಚಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಿಟ್ಟಿನಲ್ಲಿ ಯಾಕೆ
ಬಳಿಕ HP ಶ್ರೀಕಂಠಾರಾಧ್ಯ ಪ್ರಧಾನಮಂತ್ರಿ ಇಂಟರ್ನ್ ಶಿಪ್ ಹಾಗೂ ಶಿಶಿಕ್ಷು ತರಬೇತಿ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಶ್ರಮಿಸಲಾಗುತ್ತಿದ್ದು, ಒಂದು ತಿಂಗಳಿನಿಂದ ರಾಜ್ಯಾದ್ಯಂತ ಕಾಲೇಜುಗಳಲ್ಲಿ ಅರಿವು ಕಾರ್ಯಾಗಾರ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು.
ಒಂದು ದಿನದಲ್ಲೂ ಕೂಡ ಒಂದೊಂದು ಜಿಲ್ಲೆನಲ್ಲಿ ಆಗುತ್ತೆ. ಮತ್ತೆ 3 ದಿನ ಎಕ್ಸ್ಟೆಂಡ್ ಆಗಿ ಮಾರ್ಚ್ ತಿಂಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಇಡೀ ಕರ್ನಾಟಕದಾದ್ಯಂತ 31 ಜಿಲ್ಲೆನಲ್ಲಿ ಕೂಡ ಹಮ್ಮಿಕೊಳ್ಳಲಾಗಿದೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಮನೋಜ್ ಕುಮಾರ್ ಪ್ರಧಾನಮಂತ್ರಿ ಇಂಟರ್ನ್ ಶಿಪ್ ಮತ್ತು ಶಿಶಿಕ್ಷು ತರಬೇತಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ನ್ಯಾಪ್ಸ್ ಸರ್ಕಾರಿ ಪೋರ್ಟಲ್ನಲ್ಲಿ ನೋಂದಣಿ ಮಾಡಿಕೊಳ್ಳಲಾಗಿದ್ದು, ಶೀಘ್ರ ಉದ್ಯೋಗ ದೊರೆಯುವ ವಿಶ್ವಾಸವಿದೆ ಎಂದರು.
ಬೇರೆ ಕಂಪ್ಲೀಟ್ ಆದರೆ ಬೇರೆ ಸರ್ಕಾರಿ ಉದ್ಯೋಗಗಳಲ್ಲಿ ಭಾಗಿಯಾಗ್ಬೋದು ಅಂತ ತಿಳಿಸಿಕೊಟ್ಟಿದ್ದಾರೆ. ಅಪ್ರೆಂಟಿಸ್ಶಿಪ್ ಮಾಡುವುದರಿಂದ ಉಪಯುಕ್ತವಾಗುತ್ತೆ.
ಮತ್ತೋರ್ವ ವಿದ್ಯಾರ್ಥಿ ಯೋಗೀಶ್ ಭವಿಷ್ಯದಲ್ಲಿ ಉದ್ಯೋಗ ಪಡೆಯುವ ನಿಟ್ಟಿನಲ್ಲಿ ಅನುಸರಿಸಬೇಕಾದ ಕ್ರಮಗಳ ಕುರಿತು ಕಾರ್ಯಾಗಾರದಲ್ಲಿ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ಮುಖ್ಯ ಅಂತ ವೆಬ್ಸೈಟಿಂದ ಕ್ರಿಯೇಟ್ ಮಾಡ್ಕೊಂಡು ಅದರಿಂದ ನಮಗೆ ಜಾಬ್ಸ್ ಕಾಲ್ ಆದಾಗ ಒಂಥರ ಕಮ್ಯುನಿಕೇಷನಲ್ಲಿ ಇರ್ತೀವಿ ಕಂಪ್ನಿ ಜೊತೆ. ಅದರಿಂದ ಯೂಸ್ ಮಾಡ್ಕೊಂಡು ನಮ್ಮ ಕಂಪ್ನಿಗೆ ಜಾಯ್ನ್ ಆಗಿ ಮತ್ತು ಅದರಿಂದ ಜಾಬನ್ನು ಪಡ್ಕೋಬೋದು.
ಉದ್ಯಮಿ ಸದಾಶಿವ ಪ್ರಧಾನಮಂತ್ರಿ ಇಂಟರ್ನ್ ಶಿಪ್ ಹಾಗೂ ಶಿಶಿಕ್ಷು ತರಬೇತಿಯ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೂ ಹಾಗೂ ಉದ್ಯಮಿದಾರರಿಗೆ ಸಹಾಯಕವಾಗಿದೆ ಎಂದು ತಿಳಿಸಿದರು.
ಸ್ಕಿಲ್ ಟೆಕ್ನಲ್ಲಿ ಮಾಹಿತಿನ ಪಡೆದು ಹೇಗೆ ರಿಜಿಸ್ಟರ್ ಮಾಡಿಸ್ಕೊಳ್ಬೇಕು ಮತ್ತು ಸರ್ಕಾರದಿಂದ ಸಿಕ್ಕಂಥ 1500 ರೂಪಾಯಿ ಏನು ತರಬೇತಿದಾರರಿಗೆ ಕೊಡ್ತಾರಲ್ಲ, ಆ ಹಣವನ್ನು ಪಡೆಯಲು ಹೇಗೆ ನಾವು ನ್ಯಾಬ್ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಇದರಿಂದ ಮಕ್ಕಳಿಗೂ ಕೂಡ ಮತ್ತು ಉದ್ಯಮಿಗಳಿಗೂ ಕೂಡ ತುಂಬ ಅನುಕೂಲ ಆಗಿದೆ.
ಉದ್ಯಮಿ ನಾಗೇಶ್ ಪ್ರಧಾನಮಂತ್ರಿ ಇಂಟರ್ನ್ ಶಿಪ್ ಹಾಗೂ ಶಿಶಿಕ್ಷು ತರಬೇತಿಯ ಕಾರ್ಯಾಗಾರ ಉದ್ಯೋಗ ಅರಸಿ ಬರುವ ಅಭ್ಯರ್ಥಿಗಳಿಗೆ ಮಾಹಿತಿ ಒದಗಿಸಲು ಉತ್ತಮ ವೇದಿಕೆಯಾಗಿದೆ. ನ್ಯಾಪ್ಸ್ ಪೋರ್ಟಲ್ನಲ್ಲಿ ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದು ಅವರ ಭವಿಷ್ಯಕ್ಕೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಕಂಪ್ನಿಗಳಲ್ಲಿ ತರಬೇತಿ ಪಡೆಯಬಹುದು. ಮತ್ತು DBT amount 1,500 ರೂಪಾಯಿ ಗೌರ್ಮೆಂಟ್ ಬರುತ್ತೆ. ಮತ್ತು 6,000ದಿಂದ ನಿಮಗೆ ಮಿನಿಮಮ್ ವೇಜಸ್ 18,000 ಗಂಟೆ ಸಿಗುತ್ತೆ ನಿಮಗೆ ಅಂತ ಹೇಳಿದ್ದಾರೆ. ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸುತ್ತಮುತ್ತ ITI ಕಾಲೇಜುಗಳಿಗೆಲ್ಲ ಹೋಗಿ ಭಾಳ ವಿದ್ಯಾರ್ಥಿಗಳೆಲ್ಲ ಮನದಟ್ಟಾಗಿದೆ.